ಪುಟ್ಟ ದೋಸೆ ಕಂಡಿಡಿದವ್ರು ಯಾರು?
ಕಂಡಿದ್ದವ್ರು ಗೊತ್ತಿಲ್ಲ. ಪುಟ್ಟ ದೋಸೆ ಶುರು ಮಾಡಿದವರು ಗರಡಿ ಹನುಮಂತಯ್ಯ ಅಂತೇಳಿ ನಮ್ಮ ಮುತ್ತಾತ ಅವರು.
ಅದಮ್ಯ, ಜೋಳದ ರೊಟ್ಟಿ ತಿಂತೀಯಾ, ಸಜ್ಜೆ ರೊಟ್ಟಿ ತಿಂತೀಯಾ?
ಜೋಳದ ರೊಟ್ಟಿ.
ಅವರು 43 ದೋಸೆ ತಿಂದೋದ್ರು.
43 ದೋಸೆ.
ಅವ್ರ ನೇಮ್ನ ನಮ್ಮ ಡಿಸ್ಪ್ಲೇಲಿ ಹಾಕಿದ್ದೀವಿ.
ಈ ಹುಬ್ಳಿ ಜನ ರೊಟ್ಟಿನೇ ಮಾಡಕ್ ಬರ್ದೇ ಇರೋ ನಿಮ್ಮನ್ನ ಹೆಂಗ್ ಅಕ್ಸೆಪ್ಟ್ ಮಾಡ್ಕೊಂಡ್ರು?
ಅವ್ರು ಬಂದ್ಮೇಲೆ ಸ್ವಲ್ಪ ಬಿಸಿ ಬಿಸಿ ಮಾಡಿ ಕೊಡ್ತಾ ಇರ್ತವಲ್ಲ, ಅದೇ ನಮ್ಮ ಪ್ಲಸ್ ಪಾಯಿಂಟ್.
ಬಂಗಾರ ಮಾರಿದ್ರೇನೆ ಬದುಕೋದು ಕಷ್ಟ ಆಗ್ಬಿಟ್ಟಿದೆ.
ನಾವು ಲಾಭದ ದೃಷ್ಟಿಯಿಂದನೇ ಮಾಡಿದರೆ 67ರಿಂದ ಇಲ್ಲಿನ ತನಕ ಲೆಕ್ಕ ಹಾಕೊಂಡಿದ್ರೆ ನಾವೇನು ಬೇಕಾದರೂ ಮಾಡ್ಬೋದಾಗಿತ್ತು. ಹಂಗಾಗಿ ಅವತ್ತಿಂದನೂ ಕೆಂಪು ಮೆಣಸಿನ್ಕಾಯಿ ಚಟ್ನಿ, ಈರುಳ್ಳಿ ಪಲ್ಯ, ದೋಸೆ.
ಅದೇ ಅವ್ರು
ಯಾವತ್ತು ಕಂಪ್ಲೇಂಟ್ ಇಲ್ವಾ ಇವ್ರದ್ದು? ಹಾಂ, ನೋಡಿದ್ರಾ?
ಕಂಪ್ಲೇಂಟ್.
<laughs>
ಬದಿಯ ಕಥೆಗಳು ಈ ಬದುಕ ಬಂಡಿ.